ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel Gruhalakshmi. ಇವತ್ತು ಈ ವಿಡಿಯೋದಲ್ಲಿ ಧನುರ್ಮಾಸದಲ್ಲಿ ಮಾಡುವ ಒಂದು ವಿಶೇಷ ಪೂಜೆ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಯಾವುದಾದ್ರೂ ಕಾರ್ಯ ಬೇಗ ಸಿದ್ಧಿ ಆಗಬೇಕಂದ್ರೆ ಇದೊಂದು ಕೆಲಸನ ಮಾಡಿ ನೀವು. ಜೊತೆಗೆ ಒಂದು ಸೂಪರ್ ಆಗಿರೋ egg ಬಿರಿಯಾನಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಜೊತೆಗೆ ಪೂಜೆ ಬಗ್ಗೆನೂ ನಿಮಗೆ ತಿಳಿಸ್ಕೊಡ್ತೀನಿ. ಪೂಜೆ ಬಗ್ಗೆ ವ್ಲಾಗ್ ಮಾಡ್ತಿದ್ದು ನಾನು ಈ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಲೇಬೇಕು ಅಂತ ಮಾಡಿದೆ. ಕಾರಣ ಇಷ್ಟೇ, ಈ ಒಂದು egg ಬಿರಿಯಾನಿ ಸಿಕ್ಕಾಪಟ್ಟೆ ಚೆನ್ನಾಗಾಗುತ್ತೆ. ತುಂಬ ಸಿಂಪಲಾಗಿ ಮಾಡ್ಬೋದು, ಬಟ್ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಯಾರೆಲ್ಲ ಚಿಕನ್ ಬಿರಿಯಾನಿನ ತುಂಬ ಇಷ್ಟಪಡ್ತೀರಾ ಅವರು ಆ ಒಂದು ಚಿಕನ್ನ ತಿನ್ನದೇ ಇರೋ ಸಮಯದಲ್ಲಿ ಕೂಡ ಈ ಒಂದು ಎಗ್ಗಲ್ಲಿ ಮಾಡಿಕೊಂಡು ಈ ಒಂದು ಬಿರಿಯಾನಿನ ಸೇಮ್ ಚಿಕನ್ ಬಿರಿಯಾನಿ ಥರ ತಿನ್ಬೋದು. ತುಂಬ ತುಂಬ ಇಷ್ಟಪಡ್ತೀರಾ ಮತ್ತು ತುಂಬ ಅಂದರೆ ತುಂಬ ಈಸಿಯಾದ ಸ್ಟೆಪ್ಸು. ಸೊ ಈ ಒಂದು egg ಬಿರಿಯಾನಿ ಮಾಡೋದಕ್ಕೆ ಏನೆಲ್ಲ ವಸ್ತುಗಳನ್ನ ಬೇಕು ಮತ್ತು ಯಾವ ರೀತಿ ಪ್ರೊಸೀಜರ್ನ ಫಾಲೋ ಮಾಡಬೇಕಂತ ನಾನು ಇವ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಧನುರ್ಮಾಸದ ಪೂಜೆ ಬಗ್ಗೆ ಕೂಡ ನಿಮಗೆ ಒಂದು ವಿಶೇಷ ಮಾಹಿತಿನ ಕೊಡ್ತೀನಿ. ಸೊ ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ. ಈ ಒಂದು egg ಬಿರಿಯಾನಿಗೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಮೊಟ್ಟೆನ ತೊಗೊಂಡು ಫಸ್ಟು ಬೇಯಿಸ್ಕೊಳ್ಳಿ. ನಾನೊಂದು ಆರು ಮೊಟ್ಟೆನ ಬೇಯಿಸ್ಕೊಂಡು ಸಪ್ರೇಟ್ ಇಟ್ಕೊಂಡಿದ್ದೀನಿ. ಜೊತೆಗೆ ಶುಂಠಿ, ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಶುಂಠಿ ಒಂದು ಒಂದೆರಡು ಇಂಚಷ್ಟು ಮತ್ತು ಬೆಳ್ಳುಳ್ಳಿ ಒಂದು ಮುಷ್ಟಿಯಷ್ಟು, ಒಂದು ಈರುಳ್ಳಿ ಇಷ್ಟನ್ನು ತೊಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಯಾವ ರೀತಿ ಫ್ರೈ ಮಾಡ್ಕೋಬೇಕಂದ್ರೆ ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಆ ರೀತಿ ಫ್ರೈ ಮಾಡಿಕೊಂಡೆ. ಜೊತೆಗೆ ಪುದೀನ ಸೊಪ್ಪು ಒಂದು ಮುಷ್ಟಿಯಷ್ಟು, ಕೊತ್ತಂಬರಿ ಸೊಪ್ಪು ಒಂದು ಮುಷ್ಟಿಯಷ್ಟು. ನಿಮಗೆ ಖಾರಕ್ಕೆ ಎಷ್ಟು ಮೆಣಸಿಕಾಯಿ ಬೇಕೋ ಅಷ್ಟು ಮೆಣಸಿಕಾಯಿನ ತೊಗೊಳ್ಳಿ. ಖಾರ ಇಷ್ಟಪಡೋರು ಜಾಸ್ತಿ ತೊಗೊಳ್ಬೋದು. ನಾನಿಲ್ಲಿ ಒಂದು ಎರಡು ಗ್ಲಾಸ್ ಅಕ್ಕಿಗೆ ನಾನು ಸುಮಾರು ಒಂದು ಹತ್ತು ಹನ್ನೆರಡು ಮೆಣಸಿಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ನಾವು ಸ್ವಲ್ಪ ಖಾರ ತಿಂತೀವಿ, ಸೊ ಹಾಗಾಗಿ ಹನ್ನೆರಡು ಮೆಣಸಿಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ಮೆಣಸಿಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈ ಒಂದು ಬಿರಿಯಾನಿ ತುಂಬ ಚೆನ್ನಾಗಿ ಬರಬೇಕಂದ್ರೆ ನೀವು ಫ್ರೈನ ತುಂಬ ಚೆನ್ನಾಗಿ ಮಾಡ್ಕೋಬೇಕಾಗತ್ತೆ. ಮತ್ತು ಎಲ್ಲರೂ ಪ್ಲ್ಯಾನ್ ಮಾಡ್ತಾಯಿದ್ದೀರಾ ಧನುರ್ಮಾಸ ಪೂಜೆನ ಯಾವ ರೀತಿ ಯಾವ ದಿನ ಸ್ಟಾರ್ಟ್ ಮಾಡಬೇಕು ಅಂತ. ಆ್ಯಕ್ಚುಲಿ ನೆಕ್ಸ್ಟು ಸೋಮವಾರದಿಂದ ಈ ಒಂದು ಧನುರ್ಮಾಸ ಪೂಜೆ ಶುರುವಾಗ್ತಾಯಿದೆ. ನೋಡಿ, ಒಂದು ಸತಿ ಒಂದು ಮೆಣಸಿಕಾಯಿ ಸ್ವಲ್ಪ ಫ್ರೈ ಆದಮೇಲೆ ನಾನೇನು ಮಾಡ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ತೊಳೆದಿಟ್ಕೊಂಡಿದ್ದೆ, ಅದನ್ನು ಚೆನ್ನಾಗಿ ಹಾಕಿ ಅದು ಬಾಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇನ್ನು ಧನುರ್ಮಾಸದ ಪೂಜೆ ಮಾಡ್ತಾ ಇರೋರು ಶೀಘ್ರವಾಗಿ ಫಲ ಕೊಡಬೇಕು ಅಂದರೆ ಒಂದು ಅಶ್ವತ್ಥ ಕಟ್ಟೆ ಹತ್ರ ನಾವು ದೀಪವನ್ನು ಬೆಳಗಬೇಕು. ಆ ಒಂದು ದೀಪನ ಬೆಳಗೋದ್ರಿಂದ ನಮ್ಮ ಒಂದು ಇಷ್ಟಾರ್ಥ ಬೇಗ ಸಿದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಈ ಒಂದು ದೀಪವನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು ಮತ್ತು ಯಾವ ಸಮಯದಲ್ಲಿ ಒಂದು ಆ ದೀಪವನ್ನು ಹಚ್ಬೇಕಂತ ನಿಮಗೆ ತಿಳಿಸ್ಕೊಡ್ತೀನಿ. ಒಮ್ಮೆ ಫ್ರೈ ಮಾಡಿದ್ಮೇಲೆ ಈ ರೀತಿ ಸಪ್ರೇಟಾಗಿ ತಟ್ಟೆಯಲ್ಲಿ ಹಾಕ್ಕೊಂಡು ಅದನ್ನು ಆರೋವರೆಗೂ ವೆಯ್ಟ್ ಮಾಡಬೇಕು. ಜೊತೆಗೆ ಮೊಟ್ಟೆನ ಸಿಪ್ಪೆ ತೆಗೆದು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಏನು ಫ್ರೈ ಮಾಡಿದೆ ಅದೇ ಬಾಣಲಿಯಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ನೋಡಿ, ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಒಂದು ಹಾಫ್ ಸ್ಪೂನಷ್ಟು ಚಿಲ್ಲಿ ಪೌಡ್ರು ಮತ್ತು ಕಾಲು ಸ್ಪೂನಷ್ಟು ಟರ್ಮರಿಕ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಫಸ್ಟು ಎಣ್ಣೆಯಲ್ಲಿ ಎರಡು ಪೌಡ್ರನ್ನ ಸ್ವಲ್ಪ ಹಸಿ ವಾಸನೆ ಹೋಗೋ ರೀತಿ ಫ್ರೈ ಮಾಡ್ಕೊಬೇಕು. ಒಂದು ಜಸ್ಟು ಒಂದು ಟೆನ್ ಫಿಫ್ಟೀನ್ ಸೆಕೆಂಡ್ ಅಂತ ಅಂದ್ಕೊಳ್ಳಿ, ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಅದೊಂದು ಸ್ವಲ್ಪ ಫ್ರೈ ಆದ ತಕ್ಷಣ, ಅಂದರೆ ಈ ಥರ ನೊರೆ ಬರ್ತಾಯಿದೆ ಅಂತ ಅಂದ್ಕೊಂಡಾಗ ನೀವು ಏನು ಬೇಯಿಸಿ ಮಾಡಿಕೊಂಡಿರ್ತೀರಲ್ಲ ಮೊಟ್ಟೆನ, ಅದನ್ನು ಹಾಕ್ಕೊಂಡು ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಎಷ್ಟು ಮೊಟ್ಟೆ ಇದ್ರೂ ಪರವಾಗಿಲ್ಲ, ಅಷ್ಟು ಮೊಟ್ಟೆನ ನೀವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಮೊಟ್ಟೆ ಏನು ಮಾಡುತ್ತೆ, ಇದನ್ನು ನೀವು ಸಣ್ಣ ಸಣ್ಣದಾಗಿ ಹೋ ಮಧ್ಯದಲ್ಲಿ ತೂತನ್ನ ಮಾಡಿಬಿಟ್ಟು ಬೇಕಾದ್ರೆ ಹಾಕಿದ್ರೆ ಮೊಟ್ಟೆ ಒಳಗಡೆ ಖಾರ ಅಬ್ಸರ್ವ್ ಆಗುತ್ತೆ. ನಾನೇನು ಇಲ್ಲ ಏನು ತೂತು ಮಾಡೋಕ್ಕೆ ಹೋಗಿಲ್ಲ, ಸುಮ್ಮನೆ ಬಿರಿಯಾನಿಲಿ ಒಡೆದೋಗುತ್ತೆ ಅಂತ. ಈ ರೀತಿ ಫ್ರೈ ಮಾಡಿಕೊಂಡ್ರು ಕೂಡ ಮೊಟ್ಟೆ ಬಿರಿಯಾನಿಯಲ್ಲಿ ತಿನ್ನೋಕ್ಕೆ ನಿಮಗೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಧನುರ್ಮಾಸ ಪೂಜೆಗೆ ಬೆಳಗ್ಗೆ ಹೊರಡಬೇಕಾದ್ರೆ ನಾನು ಹೇಳಿದ್ದೀನಿ, ಮನೆಯಲ್ಲಿ ನೀವು ಪೂಜೆನ ಮಾಡಿ ಹೋಗಿ. ಜೊತೆಗೆ ಏನು ಮಾಡಿ ಅಂದರೆ ಎರಡು ಮಣ್ಣಿನ ದೀಪವನ್ನು ತೊಗೊಂಡೋಗಿ, ಅದರಲ್ಲಿ ಏಕ ಬತ್ತಿ ಬರುತ್ತೆ, ಆ ಒಂದು ಎರಡು ಬತ್ತಿನ ಒಂದು ಸಣ್ಣ ಬೌಲಲ್ಲಿ ತುಪ್ಪ ಹಾಕ್ಕೊಂಡು ಅವೆರಡು ಬತ್ತಿನ ಒಂದು ಬೌಲಲ್ಲಿ ಹಾಕ್ಕೊಂಡು ಎತ್ಕೊಂಡು ಹೋಗಿ. ಈಗ ನೋಡಿ, ಮೊಟ್ಟೆನ ಫ್ರೈ ಮಾಡಿ ಸಪ್ರೇಟ್ ಇಟ್ಟಿದ್ದೀನಿ. ಇನ್ನು ಒಗ್ಗರಣೆಗೆ ಬೇಕಾಗಿರೋದು ಒಂದು ಈರುಳ್ಳಿ ಮತ್ತು ಚಕ್ಕೆ, ಲವಂಗ, ಮೂರು ಏಲಕ್ಕಿ ಮತ್ತು ಪಲಾವ್ ಎಲೆ. ಇನ್ನೇನು ಬೇಕು ನಿಮಗೆ ಅಂದರೆ ಈ ಒಂದು ನಕ್ ಏನಂತ ಹೇಳ್ತಾರಲ್ಲ, ಸ್ಟಾರ್ ಥರ ಇರುತ್ತಲ್ಲ, ಆ ಥರ ಎಲ್ಲ ನೀವು ಮರಾಠಿ ಮೊಗ್ಗು ಈ ಥರದ್ದೆಲ್ಲ ನೀವು ಒಗ್ಗರಣೆ ಬೇಕಾದ್ರೆ ಏನು ಬೇಕಾದ್ರೂ ಹಾಕ್ಕೊಳ್ಳಿ. ನಾನು ಇಷ್ಟೇ ಸಿಂಪಲಾಗಿ ಹಾಕ್ಕೊತಾ ಇದ್ದೀನಿ. ಒಂದು ಬಾ ಒಂದು ಕುಕ್ಕರ್ ತೊಗೊಳ್ಳಿ, ದೊಡ್ಡದು ಕುಕ್ಕರ್ ಆದರೆ ಅನ್ನ ಬಿಡಿ ಬಿಡಿಯಾಗಿ ಚೆನ್ನಾಗಾಗತ್ತೆ. ನೀವು ಅಲ್ಲಿಗೆ ಏನು ಮಾಡಬೇಕು, ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಆಗೋಷ್ಟು ಎಣ್ಣೆನ ಹಾಕಿ, ಎಣ್ಣೆ ಇಷ್ಟಪಡೋರು ಹಾಕಿ, ಅಂದರೆ ಸ್ವಲ್ಪ ಎಣ್ಣೆ ಇದ್ದಷ್ಟು ಬಿರಿಯಾನಿ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇವಾಗ ನೋಡಿ, ಏನು ನಾನು ತೆಗೆದಿಟ್ಕೊಂಡಿದ್ನಲ್ಲ ಆ ಒಂದು ಚಕ್ಕೆ, ಲವಂಗ, ಏಲಕ್ಕಿನ ಹಾಕ್ತಾಯಿದ್ದೀನಿ. ಜೊತೆಗೆ ಇದಕ್ಕೆ ಒಂದು ವಿಶೇಷವಾದ ವಸ್ತು ಅಂದರೆ ಕಸ್ತೂರಿ ಮೇಥಿ. ಇದನ್ನು ಕೂಡ ನೀವು ಹಾಕೋದ್ರಿಂದ ಒಂದು ರೀತಿ ಅನ್ನ ಗಮ್ ಅಂತ ಫ್ಲೇವರ್ ಬರುತ್ತೆ. ಈ ಥರ ಕಸ್ತೂರಿ ಮೇಥಿ ಹಾಕಿದ ತಕ್ಷಣ ನೀವೇನು ಮಾಡಿ, ಎರಡು ಪಲಾವ್ ಎಲೆ ಹಾಕಿ, ಜೊತೆಗೆ ಬೇಕಾದ್ರೆ ನೀವು ಹೇಳಿದ್ನಲ್ಲ ಮರಾಠಿ ಮೊಗ್ಗು, ಸ್ಟಾರ್ ಹೂವು ಬರುತ್ತೆ, ಅದೆಲ್ಲ ನೀವು ಹಾಕೋಬೇಕಾಗತ್ತೆ. ಹಾಕು ಇದ್ದರೆ ಹಾಕ್ಕೊಳ್ಳಿ. ಅದಾದಮೇಲೆ ನೀವೇನು ಮಾಡಿ, ಕಟ್ ಮಾಡಿರೋಂಥ ಆನಿಯನ್ನ ಈ ಥರ ಹಾಕ್ಕೊಂಡು ಚೆನ್ನಾಗಿ ಫ್ರೈನ ಮಾಡ್ಕೊಳ್ಳಿ. ಹಾಂ, ನಾನು ದೀಪದ ಬಗ್ಗೆ ಹೇಳ್ತಾ ಇದ್ದೆ. ಸೊ ದೀಪ ಎರಡು ಮಣ್ಣಿನ ದೀಪ ಎತ್ಕೊಂಡೋಗಿ, ಜೊತೆಗೆ ಒಂದು ಸಣ್ಣದಾದ ಬೌಲಲ್ಲಿ ಒಂದು ಏಕಾರತಿ ಬತ್ತಿ ಬರುತ್ತೆ, ಅದನ್ನು ನೀವು ತುಪ್ಪದಲ್ಲೇ ಡಿಪ್ ಮಾಡ್ಕೊಂಡು ಎತ್ಕೊಂಡು ಹೋಗ್ಬಿಡಿ. ನೀವು ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ಅದು ಚೆನ್ನಾಗಿ ತುಪ್ಪವನ್ನು ಅಬ್ಸರ್ವ್ ಮಾಡಿರುತ್ತೆ. ನಾನು ಮತ್ತೆ ಏನು ಹಾರಾಕಿಟ್ನಲ್ಲ ಅದನ್ನು ಇವಾಗ ಫ್ರೈ ಮಾಡ್ಕೊ ಸಾರಿ ರುಬ್ಕೊತಾ ಇದ್ದೀನಿ. ಈ ರೀತಿ ರುಬ್ಬಿ ಚೆನ್ನಾಗಿ ನೈಸಿಗೆ ನೀವು ಪೇಸ್ಟ್ನ ಮಾಡ್ಕೋಬೇಕಾಗತ್ತೆ. ಈ ಈ ಕಡೆ ಏನಾಗುತ್ತೆ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನೀವೇನು ಮಾಡಬೇಕು, ಏನು ರುಬ್ಕೊಂಡಿದ್ರಲ್ಲ ಒಂದು ಮಸಾಲೆನ ಹಾಕ್ಬಿಟ್ಟು ಆ ಮಸಾಲೆ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ.
ನೀವು ದೇವಸ್ಥಾನ ಹತ್ರ ಹೋದಾಗ ಅರಳಿ ಮರದ ಹತ್ರ, ಅಂದರೆ ಫಸ್ಟು ದಿನದ ಪೂಜೆನ ತಿಳಿಸ್ಕೊಟ್ಟಿದ್ದೀನಿ. ಇದು ದೀಪದ ಬಗ್ಗೆ ಹೇಳ್ತಾ ಇರೋದು. ಈ ದೀಪವನ್ನು ಹಚ್ಚೋರು ನೀವು ಒಂಬತ್ತು ದಿನ, ಹನ್ನೆರಡು ದಿನ, ಹದಿನೈದು ದಿನ ಹಚ್ಚಬೇಕಾಗತ್ತೆ. ಪ್ರತಿನಿತ್ಯ ಹೊಸ ದೀಪ ತೊಗೊಂಡು ಹೋಗೋಕ್ಕಾಗೋದಿಲ್ಲ ಅಂದರೂ ತೊಂದರೆ ಇಲ್ಲ. ನೀವು ಇಟ್ಟಿರುವಂಥ ದೀಪ ಅಲ್ಲೇ ಇದ್ದರೆ ಅದೇ ದೀಪವನ್ನು ನೆಕ್ಸ್ಟ್ ಡೇ ಕೂಡ ಕಂಟಿನ್ಯೂ ಮಾಡ್ಬೋದು. ಇನ್ ಕೇಸ್ ಯಾರು ಅದನ್ನು ತೆಗೆದು ಬಿಸಾಕಿದರೆ ಹೊಸ ಹೊಸ ದೀಪವನ್ನೇ ನೀವು ತೊಗೊಂಡ್ಬೇಕಾಗತ್ತೆ. ದೀಪಕ್ಕೆ, ಮಣ್ಣಿನ ದೀಪಕ್ಕೆ ಒಂದು ಜೊತೆಗೆ ಒಂದು ಟೆನ್ ರುಪೀಸ್ ಆಗ್ಬೋದು. ಸೊ ಹಾಗಾಗಿ ಒಂದು ಒಂಬತ್ತು ದಿನ ಅಂದರೂ ಒಂದು ತೊಂಬತ್ತು ರೂಪಾಯಿಗೆಲ್ಲ ನಿಮ್ಮದು ಒಂದು ವ್ರತ ಮುಗ್ದೋಗುತ್ತೆ. ನೋಡಿ, ನಾನು ಆ ಒಂದು ಮಸಾಲೆ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡ್ಮೇಲೆ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೀನಿ. ಜೊತೆಗೆ ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ. ಈ ಕಡೆ ಏನು ಮಾಡ್ತಾಯಿದ್ದೀನಿ, ಒಂದು ಮೊಸರು ಬಜ್ಜಿಗೆ ಏನೆಲ್ಲ ವಸ್ತುಗಳನ್ನ ಬೇಕೋ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಒಮ್ಮೆ ಆ ಒಂದು ನೀರು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ತೊಳೆದಿರುವಂಥ ಅಕ್ಕಿಯನ್ನು ಅದ್ರ ಜೊತೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಣ್ ಕೆಳಗಡೆ ತಳ ಹಿಡಿಬಾರ್ದು. ಯೂಶ್ವಲಿ ಎಣ್ಣೆ ನಾವು ಕರೆಕ್ಟಾಗಿ ಹಾಕಿದ್ದೀವಿ ಅಂದರೆ ತಳ ಹಿಡಿಯೋದಿಲ್ಲ. ತಳ ಹಿಡಿಯುತ್ತೆ ಅಂತ ನಿಮಗೆ ಡೌಟ್ ಇದ್ದರೆ ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕ್ಬಿಡಿ, ಆವಾಗ ಅದು ತಳ ಹಿಡಿಯೋದಿಲ್ಲ. ಅದು ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಏನು ನಾವು ಮೊಟ್ಟೆನ ಫ್ರೈ ಮಾಡ್ಕೊಂಡಿರ್ತೀವೋ ಅದನ್ನು ಎಲ್ಲ ಕಡೆ, ಅಂದರೆ ಒಂದೇ ಕಡೆ ಹಾಕೋದಕ್ಕಿಂತ ಆ ಒಂದು ಕುಕ್ಕರಲ್ಲಿ ಎಲ್ಲ ಜಾಗದಲ್ಲೂ ನೀವು ಎಲ್ಲ ಕಡೆ ನೀವು ಆ ಒಂದು ಮೊಟ್ಟೆಗಳನ್ನ ಹಾಕೊಂಬಿಡಿ. ಆವಾಗ ಅದು ಸಪ್ರೇಟ್ ಸಪ್ರೇಟಾಗಿ ಕೂತ್ಕೊಂಡಿರುತ್ತೆ. ಈ ರೀತಿ ಮೊಟ್ಟೆನ ಹಾಕಿದ ಮೇಲೆ ನಾನು ಆಲ್ರೆಡಿ ಅಕ್ಕಿ ಹಾಕಿ ನೀರು ಹಾಕಿದ್ಮೇಲೆ ರುಚಿ ಹಾಕಿದ್ದೀನಿ. ರುಚಿ ಹಾಕಿದ್ಮೇಲೆ ಮೊಟ್ಟೆನ ಹಾಕ್ತಾಯಿದ್ದೀನಿ. ಮುದ್ ಮೊಟ್ಟೆ ಹಾಕಿದ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಜಸ್ಟ್ ಒನ್ ವಿಷಲ್ ಬಂದರೆ ಸಾಕು. ಸೊ ಎವ್ರಿ ಡೇ ನೀವು ದೀಪವನ್ನು ತೊಗೊಂಡೋಗಿ, ದೀಪ ತೊಗೊಂಡು ಹೋದ್ಮೇಲೆ ಏನು ಮಾಡಿ, ಅಲ್ಲಿ ಹೋದ್ಮೇಲೆ ನೀವು ಫಸ್ಟು ಮರವನ್ನು ಸುತ್ತೋ, ಅಂದರೆ ಅಶ್ವತ್ಥ ಕಟ್ಟೆನ ಸುತ್ತೋದಕ್ಕೆ ಮುಂಚೆ ಅರಳಿ ಮರದ ಕೆಳಗಡೆ ಜಾಗ ಇರುತ್ತಲ್ಲ, ಅಲ್ಲಿ ಹೋಗಿ ನೀವು ಕೂತ್ಕೊಳ್ಳಿ. ಕೂತ್ಕೊಂಡು ಏನು ಮಾಡಿ, ಆ ಒಂದು ಎರಡು ಮಣ್ಣಿನ ದೀಪವನ್ನು ತೆಗೆದು ಫಸ್ಟೇ ಮಣ್ಣಿನ ದೀಪನ ತೊಳೆದ್ಬಿಟ್ಟು ಎತ್ಕೊಂಡು ಹೋಗಿ ಮನೆಗೆ. ಮನೆಯಿಂದ ತೊಳೆದ್ಬಿಟ್ಟು ಎತ್ಕೊಂಡು ಹೋದಾಗ ಅದು ಮ ದೇವಸ್ಥಾನದ ಹತ್ರ ಹೋಗೋಷ್ಟರಲ್ಲಿ ಅದು ಒಣಗಿರುತ್ತೆ. ಅದರೊಳಗಡೆಗೆ ನೀವೇನು ಮಾಡಿ, ಸ್ವಲ್ಪ ಅರಿಶಿನ ಕುಂಕುಮವನ್ನು ಅದೇ ಒಂದು ದೀಪದಕ್ಕೆ ಹಚ್ಚಿ, ಹಚ್ಚಾದಮೇಲೆ ನೀವು ಆ ಒಂದು ತುಪ್ಪದ ಬತ್ತಿಗಳನ್ನ ತಂದಿರ್ತೀರಲ್ಲ, ಆ ತುಪ್ಪದ ಬತ್ತಿಗಳನ್ನ ಆ ಒಂದು ದೀಪದಲ್ಲಿ ಹಾಕಿ ಆ ಒಂದು ಗಂಧ ಹಚ್ ಹಾಕ್ಬಿಟ್ಟು ನಂತರ ಗಂಧಕಡ್ಡಿ ಹಚ್ಕೊಂಡು, ಅಂದರೆ ನಾವು ಮ್ಯಾಚ್ ಬಾಕ್ಸಿಂದ ಗಂಧಕಡ್ಡಿನ ಹಚ್ಕೊಳ್ಳಿ. ಗಂಧಕಡ್ಡಿಯಿಂದ ಆ ಎರಡು ದೀಪಗಳನ್ನ ಹಚ್ಚಿ, ದೀಪ ಹಚ್ಚಾದಮೇಲೆ ಆ ದೀಪಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಚ್ಬಿಟ್ಟು ನಂತರ ಎರಡು ದೀಪಗಳನ್ನ ನಿಮ್ಮ ಎರಡೂ ಕೈಗಳಿಂದ ಹಿಡ್ಕೊಂಡು ಆ ಒಂದು ಅರಳಿ ಮರದಕ್ಕೆ ನೀವೇನು ಮಾಡಿ ಆರತಿನ ಮಾಡಬೇಕು. ಆರತಿನ ಮಾಡಿಬಿಟ್ಟು ನಿಮ್ಮ ಮನಸ್ಸಲ್ಲಿರೋ ಕೋರಿಕೆನ ಆ ಒಂದು ದೀಪವನ್ನು ಹಿಡ್ಕೊಂಡು ನೀವು ಆ ದೇವರಿಗೆ ಪ್ರಾರ್ಥನೆನ ಮಾಡಬೇಕಾಗತ್ತೆ. ಸೊ ನಾನು ಇಂಥ ಒಂದು ಕೆಲಸ ಇದೆ, ಇದನ್ನು ನನಗೆ ಮಾಡಿಕೊಡು ಅಂತ ನೀವು ಒಂದು ಪ್ರಾರ್ಥನೆನ ಆ ಒಂದು ದೀಪ ಸಮೇತ ನೀವು ಅರಳಿ ಮರಕ್ಕೆ ಮಾಡಿಬಿಟ್ಟು ನಂತರ ಆ ಉರಿತಾ ಇರುವಂಥ ದೀಪವನ್ನು ಅರಳಿ ಮರದ ತಳಭಾಗದಲ್ಲಿ ಮರಕ್ಕೆ ತಾಗುವಂಗೆ ಇಡ್ಬಿಡಿ. ಯಾಕಂದರೆ ಮರಕ್ಕೆ ಗೊತ್ತಲ್ವ, ಬೆಂಕಿ ನಾವು ತಾಗಿಸೋದು ಒಳ್ಳೆಯದಲ್ಲ. ಸೊ ಸ್ವಲ್ಪ ಗ್ಯಾಪ್ ಕೊಟ್ಟು ಆ ಒಂದು ಕಟ್ಟೆಯ ಕಟ್ಟೆ ಹತ್ರ ನೀವು ಎರಡು ದೀಪವನ್ನು ಇಟ್ಬಿಟ್ಟು ತದನಂತರ ನೀವೇನು ಮಾಡಬೇಕು, ಆ ಒಂದು ಮರವನ್ನು ಅಂದರೆ ಅಶ್ವತ್ಥ ಕಟ್ಟೆಯನ್ನು ನೀವು ಒಂಬತ್ತು ಪ್ರದಕ್ಷಿಣೆ ಬರೋದು ಒಳ್ಳೆಯದು. ಈ ರೀತಿಯಾಗಿ ನೀವು ಒಂಬತ್ತು ದಿನವೂ ಕೂಡ ಪ್ರತಿನಿತ್ಯ ತುಪ್ಪದ ದೀಪವನ್ನು ಅರಳಿ ಕಟ್ಟೆ ಹತ್ರ ಹಚ್ಚಿ ಬರೋದ್ರಿಂದ ನಿಮ್ಮ ಯಾವುದೇ ಕೋರಿಕೆ ಇದ್ದರೂ ನೆರವೇರುತ್ತೆ. ನೋಡಿ, ನಾನು ಎರಡು ವಿಷಲ್ ಓಡಿಸಿದ್ದೀನಿ. ಎರಡು ವಿಷಲ್ ಓಡಿಸಿದ ತಕ್ಷಣ ಬಿರಿಯಾನಿ ರೆಡಿಯಾಗಿದೆ. ಒಂದು ವಿಷಲ್ ಓಡಿಸಿದ್ರು ಅನ್ನ ಉದ್ದುದ್ರಾಗ ಆಗುತ್ತೆ. ನೋಡಿ, ಎಲ್ಲ ಮೊಟ್ಟೆ ನಾನು ಬೇರೆ ಬೇರೆ ಕಡೆ ಹಾಕಿದ್ನಲ್ಲ, ಅದೆಲ್ಲ ಮೊಟ್ಟೆ ಮೇಲ್ಗಡೆ ಬಂದು ಚೆನ್ನಾಗಿ ಚೆನ್ನಾಗಿ ಬೆಂದಿದೆ. ಜೊತೆಗೆ ಅನ್ನ ಕೂಡ ನೀಟಾಗಿ ಬಂದಿದೆ. ನಿಜ ಹೇಳ್ತೀನಿ, ತುಂಬ ಟೇಸ್ಟಿಯಾಗಿ ಬಂತು. ನಿಮಗೂ ತುಂಬ ತುಂಬ ಇಷ್ಟ ಆಗುತ್ತೆ. ಯಾರೆಲ್ಲ ಚಿಕನ್ ಬಿರಿಯಾನಿ ಇಷ್ಟಪಡ್ತೀರಾ ಅವ್ರಿಗೆ ಒಂದು egg ಬಿರಿಯಾನಿ ಕೂಡ ತುಂಬ ಇಷ್ಟ ಆಗುತ್ತೆ. ನಾನು ಕೂಡ dailyvlog ಮಾಡಬೇಕು ಅಂತ ತುಂಬ ಅಂದ್ಕೊತಾ ಇದ್ದೀನಿ. ಬಟ್ ಇನ್ನೂ ಸ್ಟಿಲ್ ಆ ಒಂದು ಶೈಯಿಂಗ್ ನೇಚರ್ ನನ್ನ ನನ್ನಿಂದ ಹೋಗ್ತಾಯಿಲ್ಲ. ಆ ಒಂದು ಕ್ಯಾಮ್ರಾ ಫೇಸ್ ಮಾಡಿ ಮಾತಾಡೋದಕ್ಕೆ ನನಗೆ ಧೈರ್ಯ ಬರ್ತಾಯಿಲ್ಲ. ಬಟ್ ಆದರೂ ಕೆಲವೊಂದು ವೀಡಿಯೋಸ್ಗಳನ್ನಾದರೂ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ತುಂಬ ಆಸೆ ಇದೆ. ಸೊ ಅದಕ್ಕೋಸ್ಕರನೇ ಈ ಒಂದು ರೆಸಿಪಿ ಜೊತೆಗೆ ಪೂಜೆ ಬಗ್ಗೆನೂ ಒಂದು ಟಿಪ್ಸ್ ಕೊಟ್ಟಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡಿದ್ದೀನಿ. ಗೃಹಲಕ್ಷ್ಮಿ ಅಂದಮೇಲೆ ಎಲ್ಲ ಥರ ವೀಡಿಯೋಗಳನ್ನ ಹಾಕೋದು ಒಳ್ಳೇದು ಅನ್ನಿಸ್ತು. ಸೊ ಹಾಗಾಗಿ ಈ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ದಯವಿಟ್ಟು ಎಲ್ಲರೂ ಮಾಡಿ, ತುಂಬ ಕಷ್ಟ ಏನಿಲ್ಲ, ಈಸಿ ಐಟಮ್ಸ್ಗಳಿಂದ ಮಾಡ್ಬೋದು. ಬಟ್ ನಿಮಗೆ ಖಂಡಿತ ಈ ಒಂದು ರೆಸಿಪಿ ಇಷ್ಟ ಆಗುತ್ತೆ. ಯಾರೆಲ್ಲ ಮಾಡ್ತೀರಾ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ಸಲ್ಲಿ ಚೆನ್ನಾಗಿದೆ ಅಂತ ಹಾಕಿ, ನನಗೆ ತುಂಬ ಖುಷಿ ಆಗುತ್ತೆ. ಜೊತೆಗೆ ಈ ಒಂದು ಧನುರ್ಮಾಸದಲ್ಲಿ ಈ ಒಂದು ಒಂಬತ್ತು ದಿನದ ದೀಪ ಪೂಜೆನ ನೀವು ಮಾಡಿ ಖಂಡಿತ ದೇವರ ಕೃಪೆಗೆ ನೀವು ಪಾತ್ರರಾಗ್ತೀರಾ. ನಿಮ್ಮೆಲ್ಲ ಕಷ್ಟಗಳು ದೂರ ಆಗಿ ನೀವು ಜೀವನದಲ್ಲಿ ಚೆನ್ನಾಗಿ ಬಾಳ್ತೀರಾ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದನೇ ನಿಮಗೆ ನಾನು ಹಾಕೋ ವಿಡಿಯೋನ ತಕ್ಷಣ ನಿಮಗೆ ರೀಚ್ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.